Govinda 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 Govinda.
Hi guys, welcome to my YouTube channel Usha Ashok Gowda. ಇವತ್ತೇನೆಂದರೆ ಶ್ರಾವಣ ಮಾಸದ ಮೊದಲನೇ ಶನಿವಾರ. ನಾವು ಹಂಗಾಗಿ ಗೋವಿಂದ ಮಾಡ್ತೀವಿ, ನಮ್ಮ ಮನೇಲಿ ಪದ್ಧತಿ ಇದೆ. ಹಂಗಾಗಿ ಮೊದಲನೇ ವಾರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 4 ವಾರನೂ ಮಾಡ್ತೀನಿ. ಈ ವಾರ ಸ್ವಲ್ಪ ದಾಸಪ್ಪನೆಲ್ಲ ಕರ್ದು
ದೇವ್ರ ಮನೆ ಎಲ್ಲ ಒರ್ಸೋಣ ಅಂತ ಎಲ್ಲ ಕ್ಲೀನ್ ಮಾಡೋಕ್ಕೆ ಎಲ್ಲ ಹೊರಗಿಟ್ಟಿದ್ದೀನಿ. ಈಗೆಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡು ದೇವ್ರ ಫೋಟೋ ಎಲ್ಲ ಹೊರಗಿಟ್ಟಿದ್ದೀನಿ ನೋಡಿ. ಇಲ್ಲಿ ದೇವ್ರ ಫೋಟೋಗಳನ್ನೂ ಎಲ್ಲ ಒರೆಸ್ಬಿಟ್ಟು ಹೂವು ಹಾಕಬೇಕಲ್ಲ, ಹಂಗಾಗಿ ಎಲ್ಲ ರೆಡಿ ಮಾಡಿಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ನೋಡಿ ಹೂವೆಲ್ಲ ಹಾಕಿದ್ದೀನಿ. ದೇವ್ರ ದೀಪ ಒಂದು ಹಚ್ಚಬೇಕು. ಎಷ್ಟೊತ್ತಾದ್ರೂ ಆಗಲ್ಲ, ಎಷ್ಟು ಬೇಗ ಇದ್ರೂ. ಈ ಥರ ಮೂರು ನಾಮ ಹಾಕಿ ಚೊಂಬಿಗೆ ನಮ್ಮ ಮಕ್ಕಳು ಒಂದು ಮೂರು ಮನೆ ಅಕ್ಕಿ ತಗೊಬರ್ತಾರೆ. ತಗೊಬಂದಮೇಲೆ ಇದು ದೇವರಿಗೆ ಎಡೆ ಮಾಡಿಬಿಟ್ಟು, ಅವ್ರಿಗೆ ಇನ್ನೂ ತಿಂಡಿ ತಿಂದಿಲ್ಲ ಪಾಪ, ಎರಡು ಜಲ್ದಿ ಎದ್ದು ಸ್ನಾನ ಮಾಡಿ ಕೂತಿದ್ದಾರೆ. ಅವ್ರಿಗೆ ಒಂಚೂರು ನಾಮ ಹಚ್ಬಿಟ್ಟು ಕಳಿಸ್ತೀನಿ. ಈಗ ಮೂರು ಮನೆ ಅಕ್ಕಿ ತಗೊಬರ್ತಾರೆ. ಮಳೆ ಬೇರೆ ಜೋರಾಗಿ ಬರ್ತಾ ಇದೆ, ಚಳಿ ಬೇರೆ ಇದೆ. ನೋಡೋಣ ಬನ್ನಿ ಫ್ರೆಂಡ್ ಹೆಂಗಾಗುತ್ತೆ ಅಂತ. ಮೊದಲನೇ ಶನಿವಾರ, ಶ್ರಾವಣದ ಶನಿವಾರ. ಮಕ್ಕಳಿಗೆ ಯಾರು ಫಸ್ಟು ಅಂದರೆ ನಾನು ಫಸ್ಟ್, ನಾನು ಫಸ್ಟ್ ಅಂತ ನನ್ನ ಸಣ್ಣ ಮಗನೇ ಬರ್ತಾ ಇದ್ದಾನೆ. ಅವನಿಗೆ ಫಸ್ಟು ನಾಮ ಬಳಿದ್ಬಿಟ್ಟು ಕಳಿಸೋಣ ಅಂತ ಇಬ್ಬರನ್ನ ಒಟ್ಟಿಗೆ ಕಳಿಸ್ತೀನಿ. ಅವನಿಗೆ ಫಸ್ಟ್ ಬಳಿ ಅಂತ ಹೇಳ್ತಾ ಇದ್ದ. ಇಬ್ಬರಿಗೂ ಬಳದ್ಬಿಟ್ಟು ಕಳಿಸ್ಬಿಟ್ಟು ನೋಡಿ ಫ್ರೆಂಡ್ ಹೆಂಗಿರುತ್ತೆ ಅಂತ. ಇಬ್ರದ್ದು ಹೆಂಗೆ ಕಾಣ್ತಿದೆ ನೋಡಿ, ಕಮೆಂಟ್ ಮಾಡಿ ಬೇಕಾದ್ರೆ. ನೀವು ನಿಮ್ಮ ಮನೆಯಲ್ಲಿ ಏನಾರ ಮಾಡೋದು. ಈಗ ರೆಡಿಯಾಗಿದ್ದಾರೆ, ನೋಡೋಣ ಹೋಗಿ ಹೆಂಗೆ ಕೂಗಿ ಹೋಗಿ ಬರ್ತಾರೆ ಅಂತ. ಅವರು ಪಾಪ ಚಳಿಲಿ ಎದ್ದು ನೋಡ್ತಾ ಇದ್ದಾರೆ. ನಾನು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡಿ ಫ್ರೆಂಡ್, ಈಗ ರೆಡ್ ನಾಮ ಇಡ್ತಾ ಇದ್ದೀನಿ. ರೆಡ್ ನಾಮ ಇಟ್ಬಿಟ್ಟು ಒಂಚೂರು ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಕಳಿಸ್ತೀನಿ. ಹೋಗಿ ಬರ್ತಾರೆ ಅಷ್ಟೊತ್ತಿಗೆ. ಮಳೆ ತುಂಬ ಜೋರಾಗಿ ಬರ್ತಾ ಇದೆ, ಏನು ಮಾಡೋದೋ ಗೊತ್ತಿಲ್ಲ. ತಿರುಪತಿ ವೆಂಕಟರಮಣ ಸ್ವಾಮಿನೇ ನೋಡ್ಕೋಬೇಕು. ನೋಡಿ ನಾಮ ಹಚ್ಚಿದ್ಮೇಲೆ ಮಕ್ಳು ಹೆಂಗೆ ಕಾಣ್ತಾ ಇದ್ದಾರೆ ಅಂತ. ಅದಕ್ಕೆ ನೋಡಿ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಯ್ ಮಾಡ್ತಾ ಇದ್ದಾರೆ. ಈಗ ತಗೊಂಡು ಹೋಗ್ತಾರೆ ಫ್ರೆಂಡ್ ನೋಡಿ.
ಗೋವಿಂದ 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 ಗೋವಿಂದ.
ನಿಧಿ ಮನೆಗೆ ಹೋಗು.
ನಮ್ಮ ನಿಧಿ ಪೂಜೆ ಮಾಡೋಕ್ಕೆ ನಾಚ್ಕೋತಿದ್ದಾಳೆ. ಅವರಮ್ಮ ಕ್ಲೀನಾಗಿ ಮಾಡು ಅಂತ ಹೇಳ್ತಾಯಿದ್ರು. ಪೂಜೆ ಮಾಡಿ ಅವ್ರ ಮನೆ ಮುಗಿಸ್ಕೊಂಡು ಇನ್ನೊಂದು ಆಂಟಿ ಮನೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದರು. ಹೊರಗೆ ಹೋಗಿ ಬಂದಿದ್ದಾರಂತೆ. ಕಾಲು ತೊಳೆದು ಬಿಟ್ಟು ಒಳಗಡೆ ಕರ್ಕೋಬೇಕು, ಹಾಗಾಗಿ ಕಾಲು ತೊಳಿತಾ ಇದ್ದೀನಿ. ಇಬ್ಬರಿಗೂ ತೊಳೆದ್ಬಿಟ್ಟು ಒಳಗೆ ಕರ್ಕೋತಾ ಇದ್ದೀನಿ. ಚಳಿ ಬೇರೆ ತುಂಬ, ಮಳೆ ಉದುರ್ತಾನೆ ಇತ್ತು. ಅದು ಬೇರೆ ಶರ್ಟ್ ಹಾಕಿಲ್ವಲ್ಲ ಪಾಪ, ಅವರಿಗೆ ಚಳಿ ಅಂತ ಒಳಗೆ ಕರ್ಕೊಂಡು ಅಕ್ಕಿ ಹಾಕೊಂಡು ಒಳಗೆ ಕರ್ಕೊಬಂದು ಒಳಗಿಟ್ಟು ಪೂಜೆ ಮಾಡೋಣ ಅಂತ.
ಬೆಳಗ್ಗೆ ಪೂಜೆ ಎಲ್ಲ ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಸಂಜೆ ದಾಸಪ್ಪನ ಕರೆಸಿದ್ದೀವಲ್ವ, ಅವರಿಗೆ ಅಡುಗೆ ಮತ್ತು ಎಡೆ ಬೇರೆ ಇಡ್ತೀವಿ ನಾವು. ಹಂಗಾಗಿ ಎಡೆ ಇಡಬೇಕು ಅಂತಲೇ ಜಲ್ದಿ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ. ಈಗ ಒಂಚೂರು ಅಡುಗೆ ಕೆಲಸ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 4, 4:30 ಅಷ್ಟೊತ್ತಿಗೆ ಅಡುಗೆ ರೆಡಿ ಮಾಡಿಟ್ಕೊಂಡ್ರೆ ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ರೆಡಿ ಮಾಡಿಟ್ಟಿರ್ತೀವಿ. ಅವ್ರು ಏನು ಕೇಳ್ತಾರೆ ಅದನ್ನೆಲ್ಲ ಜಲ್ದಿ ಕೊಟ್ಟು ಎಡೆ ಇದು ಮಾಡಿಸ್ಬೋದು. ಅವರು ಜಲ್ದಿ ಬರ್ತೀನಿ ಅಂತ ಹೇಳಿದ್ದಾರೆ. ಈ ಟೈಮಲ್ಲಿ ದಾಸಪ್ಪ ಸಿಗೋದೇ ಕಷ್ಟ. ಆ್ಯಕ್ಚುಲಿ ನಮಗೊಬ್ಬರು ಸಿಕ್ಕಿದ್ದಾರೆ. ನಾವು ಇಷ್ಟು ಒಂದು ಐದಾರು ಜನ ಅಂದ್ರೂ ಒಂದು ಐದಾರು ಜನಕ್ಕೆ ಹೇಳಿದ್ವೇನಪ್ಪ. ಅವರು ಇಲ್ಲ ನನಗೆ ಬೇರೆಯವ್ರು ಹೇಳಿದ್ದಾರೆ, ಇಲ್ಲ ನಂಗೆ ಆ ಟೈಮಲ್ಲಿ ಬರೋಕ್ಕಾಗಲ್ಲ, ನಂಗೆ ಸಂಜೆ ತನಕ ಕೆಲಸ ಇದೆ, ಕೆಲಸ ಬಿಟ್ಟು ಬರೋಕ್ಕಾಗಲ್ಲ ಅಂತ ಕೆಲವರು. ಕೆಲವರು ಇಲ್ಲ ನಮ್ಗೆ ಬೇರೆ ಕಡೆ ಆಗೋಗಿದೆ, ಅಲ್ಲೇ ಒಂದು 3 ತಿಂಗಳು ಮುಂಚೆಗೆ ಬುಕ್ ಮಾಡ್ಕೊಂಡಿದ್ದಾರೆ ಅಂತ ಕೆಲವರು. ಏನು ಮಾಡೋದು ಅಂತ ಗೊತ್ತಿಲ್ದಲೆ ಸುಮ್ಮನೆ ಕೂತಿದ್ವಿ. ಇಲ್ಲಿ ನಮ್ಮಮ್ಮನ ಫ್ರೆಂಡ್ ಒಬ್ಬರು ಅವ್ರು ಯಾರೋ ಪರಿಚಯ ಇದ್ದಾರೆ ಅಂತ ಹೇಳಿದ್ಮೇಲೆ ಇವ್ರು ಕೊನೆಗೆ ಸಿಕ್ಕಿದ್ದಾರೆ. ಇಲ್ಲ ಅಂದಿದ್ರೆ ನಾನು ನಮ್ಮೂರಿಗೆ ಹೋಗಿ ನಮ್ಮ ಅತ್ತೆ ಮನೆಗೆ ಹೋಗಿ ನಾನು ಶ್ರಾವಣ ಮಾಡಬೇಕಾಗಿ. ಪಲಾವಿಗೆ ಒಗ್ಗರಣೆ ಹಾಕಿದ್ದೀನಿ, ಸಾಂಬಾರು ಮಾಡಿಟ್ಟಿದ್ದೀವಿ, ಮತ್ತು ಪಾಯಸ ಮಾಡಿದ್ದೀನಿ. ಇನ್ನು ಕೋಸಂಬರಿಗೆ ಬೇಳೆ ನೆನೆ ಹಾಕಿದ್ದೀನಿ. ಕೋಸಂಬರಿ ಒಂದು ಮಾಡಿ ವೈಟ್ ರೈಸ್ ಒಂದು ಮಾಡಿದ್ರೆ ಆಗುತ್ತೆ. ಅಲ್ಲೇ 4:15 ಆಯಿತು. ಎಲ್ಲ ಕೋಸಂಬರಿ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್, ನೋಡಿ.
ಇವತ್ತೆಲ್ಲ ಜಲ್ದಿ ಕೆಲಸ ಮುಗಿಸ್ತಾನ ಅಂತಲೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ಒಂದು ರಾಶಿ ಪಾತ್ರೆ ಬೇರೆ ಇದೆ, ಇನ್ನು ತೊಳಿಬೇಕು. ವಿಸಿಲು ಹೊಸ ಕುಕ್ಕರ್ ಇಟ್ಟಿದ್ದೀನಿ. ಕೂಗಿದ್ಮೇಲೆ ಒಂದು ವಿಸಿಲ್ ಹೊಡ್ಸ್ಬಿಟ್ರೆ ಪಲಾವಿಗೆ ಸರಿ.
ಈ ಎಡೆಗಿಟ್ಟಿರೋದ್ರಲ್ಲಿ ನಾನು ಸ್ವಲ್ಪ ತಗೊಂಡು ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್. ಎಲ್ಲ ಮುಗೀತು. ಬೆಳಗಿಂದ ಏನು ತಿಂದಿರಲಿಲ್ಲ, ಹಾಗಾಗಿ ಒಂಥರ ಸುಸ್ತಾಗ್ಬಿಟ್ಟಿತ್ತು. ಫಸ್ಟ್ ಊಟ ಮಾಡೋಣ ಅಂತ ಎಡೆದು ನಾನೇ ತಗೊಂಡೆ. ಅವ್ರ ದಾಸಪ್ಪ ಎಲ್ಲ ಊಟ ಮಾಡಿ ಹೋದರು. ಇವತ್ತಿನ ಬ್ಲಾಗ್ ಇಷ್ಟೇ. Bye friends.